ಸ್ನೇಹಿತರೆ, ಈಗ ಏಕಾದಶಿ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಈಗಾಗಲೇ ಏಕಾದಶಿ ಅಂದರೆ ಈ ಪಕ್ಷಮಾಸದಲ್ಲಿ ಬರುವಂಥ ಏಕಾದಶಿಯನ್ನು ನಮ್ಮ ಪಿತೃಗಳ ಮೋಕ್ಷಕ್ಕಾಗಿ ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಒಂದು ವಿಶೇಷವಾಗಿ ದಾನವನ್ನು ಹೇಳ್ತಾ ಇದ್ದೀನಿ, ಈಗ ಜೊತೆಗೆ ಶ್ಲೋಕವನ್ನು ಹೇಳ್ತಾ ಇದ್ದೀನಿ. ನಿಮ್ಮ ಪಿತೃಗಳ ಮೋಕ್ಷಕ್ಕಾಗಿ ನೀವು ಮಾಡಿದಂಥ ಪ್ರಾರ್ಥನೆಯಿಂದ ಭಗವಂತ ಅವರಿಗೆ ಮೋಕ್ಷವನ್ನು ಕರುಣಿಸುವಂಥ ಅಷ್ಟೊಂದು ಒಂದು ಶಕ್ತಿ ಇರ್ತದೆ. ಅದಕ್ಕಾಗಿ ನಾಳೆ ಈ ದಿವಸ ಇಂದಿರಾ ಏಕಾದಶಿ ಅಂತ ಹೇಳಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಇಂದಿರಾ ಏಕಾದಶಿ ವಿಶೇಷತೆ ಏನು ಅಂದರೆ ಪಿತೃಗಳಿಗೆ ಮೋಕ್ಷ ಪ್ರಾಪ್ತಿ. ನಾವು ಸರಿಯಾದ ರೀತಿಯಲ್ಲಿ ಆಚರಣೆ ಮಾಡಿದರೆ ಇದು ಕಥೆ ಏನು ಅಂತ ಕೂಡ ಈಗ ತಿಳಿಸ್ಕೊಟ್ಟೇನಿ. ಈಗ ಒಂದು ವಿಶೇಷವಾದ ಶ್ಲೋಕದ ಜೊತೆಗೆ ದಾನದ, ಆ ದಾನವನ್ನು ನಿಮ್ಮ ಪಿತೃಗಳ ಮೋಕ್ಷಕ್ಕಾಗಿ, ಪಿತೃಗಳ ಒಂದು ಭಗವಂತನವರಿಗೆ ಸದ್ಗತಿಯನ್ನು ಕೊಡಲಿ ಅಂತ ಬೇಡ್ಕೊಂಡು ದಾನವನ್ನು ಕೊಟ್ಟರೆ ನಿಮ್ಮ ಮನೆಗೂ ಕೂಡ ಒಳ್ಳೆಯದಾಗ್ತದೆ. ಅವರು ನರಳ್ತಾ ಇದ್ದಾಗ ನೀವು ಏನೇ ದಾನ ಧರ್ಮ ಮಾಡಿದರೂ ಅದು ಇದನ್ನು ಆಗೋದಿಲ್ಲ. ಅದಕ್ಕಾಗಿ ಅವ್ರ ಮೋಕ್ಷಕ್ಕಾಗಿ ಒಂದು ಏಕಾದಶಿ ಸರಳವಾಗಿ ಆಚರಣೆಯನ್ನು ಮಾಡಿ ನಾಳೆ ದಿವಸ ಏಕಾದಶಿ, ನಾಳೆ ದಿವಸ ಅವರಿಗೆ ಸಂಕಲ್ಪವನ್ನು ಮಾಡಿಟ್ಕೊಂಡು ಮಾರನೇ ದಿವಸ ದ್ವಾದಶಿ ದಿವಸ ಒಂದು ದಾನ ಹೇಳ್ತೀನಿ. ಆ ದಾನವನ್ನು ಮಾಡಿದರೆ ಬಹಳನೇ ಒಳ್ಳೆಯದು ಅಂಥೇಳಿ. ಆ ದಾನವನ್ನು ಹೇಳೋಕ್ಕಿಂತ ಮುಂಚೆ ಇನ್ನೊಂದು ವಿಷಯವನ್ನು ಹೇಳ್ತೀನಿ, ತಿಳ್ಕೊಳ್ರಿ. ಈಗ ಚತುರ್ದಶಿ ತಿಥಿಯಲ್ಲಿ ನಿಮ್ಮ ಮನೆಯಲ್ಲಿ ಯಾರಾದರೂ ತೀರ್ಕೊಂಡಿದ್ದರೆ ಈ ಪಕ್ಷಮಾಸದಲ್ಲಿ ಚತುರ್ದಶಿ ತಿಥಿ ದಿವಸ ಶ್ರಾದ್ದ ಮಾಡಲಿಕ್ಕೆ ಬರುವುದಿಲ್ಲ. ಯಾಕಂದರೆ ಶಸ್ತ್ರಗಳಿಂದ ಮೃತರಾದವರು, ಆತ್ಮಹತ್ಯೆ ಮಾಡಿಕೊಂಡವರು ಅಥವಾ ಆಕ್ಸಿಡೆಂಟ್ ಮಾಡಿಕೊಂಡವರು, ಇವ್ರದ್ದು ಮಾತ್ರ ಚತುರ್ದಶಿ ತಿಥಿಯಲ್ಲಿ ಶ್ರಾದ್ದವನ್ನು ಮಾಡ್ತಾರೆ. ಉಳ್ಕಿ ಅಂದರೆ ಅನಾರೋಗ್ಯದಿಂದ ತೀರ್ಕೊಂಡಿದ್ದು, ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದು, ಇಂಥವ್ರದ್ದು ಈ ಚತುರ್ದಶಿ ದಿವಸ ಆ ಚತುರ್ದಶಿ ತಿಥಿಯಲ್ಲಿ ತೀರ್ಕೊಂಡಿದ್ದರೂ ಸಹ ಚತುರ್ದಶಿ ತಿಥಿ ಮಾಡಲಿಕ್ಕೆ ಬರುವುದಿಲ್ಲ. ಯಾಕಂದರೆ ಆತ್ಮಹತ್ಯೆ, ಈ ಶಸ್ತ್ರಗಳಿಂದ ಹತರಾದವರು, ನೀರಿಗೆ ಬಿದ್ದು ಸತ್ತವರು, ಈ ರೀತಿ ಇದ್ದವ್ರದ್ದು ಚತುರ್ದಶಿ ತಿಥಿಯಲ್ಲಿ ಮಾಡ್ತಾರೆ. ಈಗ ಅದಕ್ಕಾಗಿ ಚತುರ್ದಶಿ ದಿವಸ ಸಾದಾ ತೀರ್ಕೊಂಡವ್ರದ್ದು ಚತುರ್ದಶಿ ತಿಥಿಯಲ್ಲಿ ಮಾಡಬಾರ್ದು ಪಕ್ಷ ಅಂಥೇಳಿ. ಇನ್ನು ಇನ್ನು ಕೆಲವರು ಹುಣ್ಣಿಮೆ ದಿವಸ ತೀರ್ಕೊಂಡವ್ರಿಗೂ ಕೂಡ ಈ ಪಕ್ಷಮಾಸದಲ್ಲಿ ಹುಣ್ಣಿಮೆ ತಿಥಿ ಬರುವುದಿಲ್ಲ. ಅದಕ್ಕೆ ಅವ್ರದ್ದು ಕೂಡ ಯಾವ ದಿನ ಮಾಡಬೇಕು ಅಂತಂದರೆ ಒಂದು ದ್ವಾದಶಿ ಮಾಡಬೇಕು ಅಥವಾ ಅಮಾವಾಸ್ಯೆ ದಿವಸ ಅವರ ಪಕ್ಷವನ್ನು ಮಾಡಬೇಕಾಗ್ತದೆ. ನಡುವಿನ ದಿವಸ ಮಾಡಲಿಕ್ಕೆ ಬರೋದಿಲ್ಲ. ಅದಕ್ಕಾಗಿ ಯಾರು ನಿಮ್ಮ ಮನೆಯಲ್ಲಿ ಇನ್ನು ಕೆಲವ್ರಿಗೆ ತಿಥಿ ಗೊತ್ತಿಲ್ಲ, ನಮಗೆ ನಮ್ಮ ಒಂದು ಪೂರ್ವಜರು ತೀರ್ಕೊಂಡದ್ದು, ನನ್ನ ತಂದೆ ತೀರ್ಕೊಂಡದ್ದು ನಂಗೆ ಗೊತ್ತಿಲ್ಲ, ಅದಕ್ಕಾಗಿ ಏನು ಮಾಡಬೇಕು ಅಂದರೆ ದ್ವಾದಶಿ ಅಥವಾ ಈ ಒಂದು ಅಮಾವಾಸ್ಯೆ ದಿವಸ ಅವತ್ತು ಮಾಡಬೇಕಾಗ್ತದೆ. ಇನ್ನು ವಿಷ್ಣು ಸಹಸ್ರನಾಮದಲ್ಲಿ ಬರುವಂತೆ ವಿಷ್ಣುಗೆ ಹೇಳ್ತಾರೆ ಬ್ರಾಹ್ಮಣ ಪ್ರಿಯ ಅಂಥೇಳಿ. ಅದಕ್ಕಾಗಿ ಶಾಸ್ತ್ರದಲ್ಲಿ ಹೇಳ್ತದೆ ಅಂದರೆ ಮುನ್ ಪೂರ್ವ ಪುರಾಣದಲ್ಲಿ ಹೇಳೋ ಹಾಗೆ ನಮ್ಮ ಅಂತಸ್ತು ಆಸ್ತಿ ಅಂದ್ರೆ ದಾರಿದ್ರ್ಯತನ ಬರಬೇ ಬರುವಂಥ ಸಂದರ್ಭದಲ್ಲಿ, ಹಣ ಹೋಗುವ ಕಾಲದಲ್ಲಿ ಏನು ಹೇಳ್ತಾರೆ ಅಂದರೆ, ಅವಜ್ಞಾಂ ಘಟಯತ್ತೇವ ಸಂಪದೋ ನಾಶಹೇತವೇ ವೃದ್ಧಯೇ ಘಟಯತ್ತೇವ ವಿಪ್ರಾಣಾಂ ತೋಷಣಂ ಹರಿಹಿ. ನಮ್ಮ ಸಂಪತ್ತು ನಾಶವಾಗುವ ಕಾಲ ಬಂದರೆ ಶ್ರೀಹರಿ ಬ್ರಾಹ್ಮಣರಿಗೆ ನಮ್ಮಿಂದ ಅವಮಾನ ಆಗುವಂತೆ, ನಮ್ಮಿಂದ ಏನಾದರೂ ಬ್ರಾಹ್ಮಣರಿಗೆ ಅಪಮಾನ ಆಗುವಂತೆ ಸಂಭವವನ್ನು ಕೊಡ್ತಾನಂತೆ. ಅದೇ ನಮ್ಮಲ್ಲಿ ಸಂಪತ್ತು ವೃದ್ಧಿ ಆಗುವ ಕಾಲ ಬಂದರೆ ನಮ್ಮಿಂದ ಒಳ್ಳೆಯ ಅಂದರೆ ದೇವತಾ ಕಾರ್ಯಗಳನ್ನು ಮಾಡಿಸ್ತಾನಂತೆ. ಬ್ರಾಹ್ಮಣರಿಗೆ ಸನ್ಮಾನ ಮಾಡೋದಾಗಿರ್ಬೋದು, ಏನೋ ದಾನ ಧರ್ಮಗಳನ್ನು ಮಾಡೋದಾಗಿರ್ಬೋದು, ಇಂತಹದ್ದನ್ನು ನಮ್ಮ ಕೈಯಿಂದ ಶ್ರೀಹರಿ ಮಾಡಿಸ್ತಾನೆ ಅಂಥೇಳಿ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ಒಂದು ಉದಾಹರಣೆ ಅಂತಂದರೆ, ವಿಭೀಷಣನಿಗೆ ರಾವಣ ಯಾವತ್ತೂ ಆಸ್ತಿಯನ್ನು ಕೊಟ್ಟಿರೋದಿಲ್ಲ. ಅಂದರೆ ಅವನು ಆಸ್ಥಾನದಲ್ಲಿ ಇಟ್ಕೊಂಡಿದ್ನೇ ಹೊರತು ಅವನನ್ನು ರಾಜನನ್ನಾಗಿ ಮಾಡುವಂಥ ಉದ್ದೇಶ ಅವನಿಗಿರೋದಿಲ್ಲ. ಅದಕ್ಕಾಗಿ ಭಗವಂತ ವಿಭೀಷಣಗೆ ಪೂರ್ವ ಕರ್ಮಾನುಸಾರವಾಗಿ ಸಂಪತ್ತು ಅನುಭವಿಸೋ ಕಾಲ ಬಂದಾಗ ರಾವಣನ ಸಂಹಾರ ಮಾಡಿ ಲಂಕೆಯನ್ನು ಪೂರ್ಣ ಲಂಕಾ ಅಂದ ಆಧಿಪತ್ಯವನ್ನು ವಿಭೀಷಣಗೆ ವಹಿಸಿದ. ಅಂದರೆ ಐಶ್ವರ್ಯ ಅಂತಸ್ತು ಬರುವ ಕಾಲದಲ್ಲಿ ಸಾಕ್ಷಾತ್ ಭಗವಂತನೇ ನಿಂತು ಅದನ್ನು ಕೊಡಿಸ್ತಾನಂತೆ. ಅದಕ್ಕಾಗಿ ಇಂದ್ರ ಕೂಡ ತನ್ನ ಸಂಪತ್ತನ್ನೆಲ್ಲ ಕಳೆದುಕೊಳ್ಳುವಂಥ ಸಂದರ್ಭದಲ್ಲಿ ಭಗವಂತ ವಾಮನ ರೂಪನಾಗಿ ಬಂದು ಬಲಿಯಿಂದ ರಾಜ್ಯವನ್ನು ಪಡೆದು ಮುಂದೆ ಪುನಃ ಇಂದ್ರನಿಗೆ ಸಂಪತ್ತನ್ನು ದಯಪಾಲಿಸಿದನು. ಅದಕ್ಕಾಗಿ ನಮ್ಮ ಕಷ್ಟಗಳು ಬಂದಾಗ ನಾವು ಮಾಡಿದಂಥ ದಾನ ಧರ್ಮಗಳೇ ನಮ್ಮ ಕೈ ಹಿಡಿದು ಎತ್ತಿ ನಿಲ್ಲಿಸ್ತದಂತ. ಯಾರಾದರೂ ದಾನವನ್ನು ಖರ್ಚು ಅಂತ ಅಂದರೆ ಗೃಹಸ್ಥರ ಮನೆಯಲ್ಲಿ ಪ್ರತಿದಿನ ಸಂಪತ್ತು ಸುಡುತ್ತಿರ್ತದಂತ. ನಾವು ದಾನವನ್ನು ಮಾಡ್ತೀವಿ ಅಂತ ಹೇಳಿ ಅಯ್ಯೋ ಎಷ್ಟಾದರೂ ಖರ್ಚು ಮಾಡ್ಲಿಕತ್ತೀವಿ ಅಂತ ಯಾವತ್ತೂ ಅನ್ಕೋಬಾರ್ದು ದಾನಕ್ಕೆ. ಅದಕ್ಕೆ ದಾನದ ಮೂಲಕ ಹೋಗ್ತಾ ಇರುವಂಥ ಹಣ ಮುಂದೆ ಅದು ನಮ್ಮ ನಮ್ಮ ಒಂದು ಡೆಪಾಸಿಟ್ ಆಗ್ತಿರ್ತದೆ, ನಮಗೊಂದು ಪುಣ್ಯದಲ್ಲಿ ಡೆಪಾಸಿಟ್ ಆಗ್ತಿರ್ತದೆ. ಮುಂದೆ ಕಷ್ಟ ಬಂದಾಗ ಅದೇ ನಮ್ಮನ್ನು ಎತ್ತಿ ಹಿಡಿತದ ಅಂಥೇಳಿ ಶಾಸ್ತ್ರ ಹೇಳ್ತದೆ. ಇನ್ನು ಯಾರೋ ಪ್ರಶ್ನೆ ಕೇಳಿದ್ರಿ, ದಾನವನ್ನು ಬ್ರಾಹ್ಮಣರು ತೆಗೆದುಕೊಳ್ತಾರಲ್ಲ, ಮಾಡಿದಂಥ ಅಂದ್ರೆ ಒಬ್ಬ ಕಳ್ಳ ಏನಾದರೂ ಒಂದು ದಾನವನ್ನು ಕೊಟ್ಟಾಗ ಆ ಕಳ್ಳತನ ಮಾಡಿ ಕೊಟ್ಟಿದ್ದ ದೋಷ ಬ್ರಾಹ್ಮಣನಿಗೆ ಬರುವುದಿಲ್ಲೇನು ಅಂಥೇಳಿ. ಬ್ರಾಹ್ಮಣನಿಗೆ ಆ ದೋಷ ಬರುವುದಿಲ್ಲ. ಯಾಕೆ ಹೇಳ್ತೀನಿ ಅಂದರೆ ಅವರು ಮೂರು ಹೊತ್ತು ಗಾಯತ್ರಿ ಜಪವನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಯಾವನು ಸರಿಯಾಗಿ ಗಾಯತ್ರಿ ಜಪವನ್ನು ಪೂಜೆ ಪುನಸ್ಕಾರ ಮಾಡುವುದಿಲ್ಲವೋ ಅಂಥವ್ರಿಗೆ ದೋಷ ಬರ್ತದೆ. ಆದರೆ ಸರಿಯಾಗಿ ಗಾಯತ್ರಿ ಜಪ, ಸಂಧ್ಯಾನ ಇವನ್ನೆಲ್ಲ ಮಾಡ್ತಾ ಇರುವಂಥ ಬ್ರಾಹ್ಮಣ ದಾನ ಕೊಟ್ಟಾಗ ನೀವು ಕೊಟ್ಟ ದಾನವೂ ಕೂಡ ಅದು ಶುದ್ಧೀಕರಣ ಆಗ್ತದಂತ ಹೇಳಿ. ಅದಕ್ಕಾಗಿ ಬ್ರಾಹ್ಮಣ ತೆಗೆದುಕೊಳ್ಳುವಾಗ ಅವನೂ ಕೂಡ ದೇವರು ಧರ್ಮ ಆಚರಣೆಯನ್ನು ಮಾಡಬೇಕು.
ಕೇವಲ ನಾನು ನಿಮಗೆ ದೇವರು ಧರ್ಮ ಆಚರಣೆಯನ್ನು ಹೇಳ್ಕೊಟ್ರೆ ಸಾಲದು, ನೀವು ಮಾಡಿದಂಥ ಪೂಜೆ ಪುನಸ್ಕಾರಗಳಿಗೆ ಬೆಲೆ ಬರಬೇಕು, ಫಲ ಸಿಗಬೇಕು ಅಂದರೆ ನಾನು ಮೊದಲು ದೇವರು ಧರ್ಮ ಆಚರಣೆಯನ್ನು ಮಾಡಿರಬೇಕು. ನಾನು ಸರಿಯಾದ ರೀತಿಯಲ್ಲಿ ಆಚರಣೆಯನ್ನು ಮಾಡಿ ನಿಮಗೆ ಹೇಳ್ಕೊಟ್ಟಾಗ ಅದು ನಿಮಗೆ ಫಲ ಕೊಡ್ತದೆ ಹೊರತು ಕೇವಲ ಯಾರೋ ಹೇಳ್ತಾರೆ ಏನೋ ಒಂದು ಮಾ ಹೇಳಬೇಕು ಅಂತ ಹೇಳಬಾರ್ದು. ನಾಳೆ ದಿವಸ ವಿಶೇಷವಾಗಿ ತಿಲದಾನ ಅಂತ ಹೇಳ್ತೀವಿ. ಅಂದರೆ ತಿಲಾಹ ಪಾಪಹರಹ ನಿತ್ಯಂ ವಿಷ್ಣು ದೇಹ ಸಮುದ್ಭವಾಹ ತಿಲದಾನಚ್ಛಮೇ ತಸ್ಮಾತ್ ಪಾಪಂ ನಾಶಯ ಕೇಶವಾನ್. ನಾಳೆ ದಿವಸ ವಿಷ್ಣುವಿನ ದೇಹದಿಂದ ಉತ್ಪನ್ನವಾದಂಥ ಕರಿ ಎಳ್ಳನ್ನು ದಾನವಾಗಿ ಕೊಡ್ಬೋದು. ಅದರ ಜೊತೆ ತಾಂಬೂಲ ದಕ್ಷಿಣೆಯನ್ನು ದೇವಸ್ಥಾನಕ್ಕೆ ಹೋಗಿ ಕೊಡ್ಬೋದು. ಪಿತೃಗಳು ತೃಪ್ತರಾಗಲಿ ಅಂಥೇಳಿ, ಮನೆಗೆ ಶಾಂತಿ ಲಭಿಸಲಿ ಅಂಥೇಳಿ ಅಜ್ಜದಾನ ಅಂತ ಹೇಳ್ತೀವಿ. ಕಾಮಧೇನೋಃ ಸಮುದ್ಭೂತಂ ಸರ್ವಕೃತುಷು ಸಂಸ್ಥಿತಂ ದೇವಾನಾಂ ಅಜ್ಜಂ ಆಹಾರ ಅತಃ ಶಾಂತಿ ಪ್ರಯಚ್ಛಮೆ. ಒಂದು ಬಟ್ಲ ತುಪ್ಪ, ಒಂದು ಅರ್ಧ ಕೆ ಜಿ ತುಪ್ಪ, ಅರ್ಧ ಲೀಟ್ರ್ ತುಪ್ಪ, ಈ ರೀತಿಯಾಗಿ ನಿಮಗೆ ಯಥಾಶಕ್ತಿಯಾಗಿ ಕಾಮಧೇನೋಃ ಸಮುದ್ಭೂತಂ, ಕಾಮಧೇನು ಎನ್ನುವ ಒಂದು ಆಕಳದಿಂದ ತಯಾರಾದಂಥ ಆ ತುಪ್ಪವನ್ನು ಮ ನಿಮ್ಮ ಒಂದು ಪಿತೃಗಳ ಸ್ಮರಣೆಯನ್ನು ಮಾಡಿಕೊಂಡು ಅವ್ರಿಗೆಲ್ಲ ಸದ್ಗತಿ ದೊರಕಲಿ ಅಂತ ಭಗವಂತನಲ್ಲಿ ಬೇಡ್ಕೊಂಡು ತುಪ್ಪ ದಾನವನ್ನು ಮಾಡಿದರೆ ಮನೆಗೆ ಶಾಂತಿ ಬರ್ತದೆ. ಇನ್ನು ಪಿತೃಗಳಿಗೆ ಮೋಕ್ಷ ಸಿಗಲಿ ಅಂತ ಹೇಳಿ ಬೇಡ್ಕೊಂಡು ಯಥಾಶಕ್ತಿ ತುಪ್ಪದ ಜೊತೆ ಬೆಲ್ಲವನ್ನು ಕೊಟ್ಟರೆ ಇನ್ನೂ ಒಳ್ಳೆಯದು ಅಂಥೇಳಿ. ಅಂದರೆ ನಾವು ಹೆಚ್ಚಾಗಿ ಬೆಲ್ಲವನ್ನು ದಾನ ಮಾಡೋದ್ರಿಂದ ಲಕ್ಷ್ಮೀ ಮನೆಯಲ್ಲಿ ವಾಸವಾಗಿರ್ತಾಳೆ ಅಂಥೇಳಿ. ಲವಣ ಕೂಡ ನೀವು ಪಿತೃಗಳನ್ನು ನೆನೆಸಿ ಅಂದರೆ ಉಪ್ಪನ್ನು ಕೂಡ ದಾನವಾಗಿ ಕೊಡ್ಬೋದು ನಾಳೆ ದಿವಸ ಅಂಥೇಳಿ. ಇನ್ನು ಬ್ರಾಹ್ಮಣರಿಗೆ ವಸ್ತ್ರದಾನವನ್ನು ಕೊಡ್ಬೋದು. ಶೀತವಾತೋಷ್ಣ ಸಂತ್ರಾತಂ ಲಜ್ಜಾಯಾಹ ರಕ್ಷಣಂ ಪರಂ ದೇಹಾಲಂಕರಣಂ ವಸ್ತ್ರಂ ಅತಃಶಾಂತಿ ಪ್ರಯಚ್ಛಮೆ. ಪಿತೃಗಳು ಬಹಳನೇ ಸಂಕಟವನ್ನು ಪಡ್ತಾ ಇದ್ದರೆ, ದೋಷವನ್ನು ಹೊತ್ಕೊಂಡಿದ್ದರೆ, ನಿಮ್ಮ ಮನೆಯಲ್ಲಿ ಯಾರಾದರೂ ಪಿತೃಗಳ ದೋಷ ಅಂತ ಹೇಳಿದರೆ ನಾಳೆ ದಿವಸ ವಿಶೇಷವಾಗಿ ವಸ್ತ್ರದಾನವನ್ನು ಕೊಡೋದು. ನಂತರ ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಮೂರು ಸಾರಿ ಹೇಳಬೇಕಿದ್ನ. ವಾಸುದೇವೋ ಜಗನ್ನಾಥಃ ಪೂತನಾಭಂಜನೋ ಹರಿಃ ರಕ್ಷತು ತ್ವರಿತೋ ಬಾಲಂ ಮುಂಚಂ ಮುಂಚ ಕುಮಾರಕಂ ಕೃಷ್ಣ ರಕ್ಷ ಶಿಶುಂ ಶಶ್ವತ್ ಮಧುಕೈಟಭಮರ್ದನ ಪ್ರಾತಃ ಸಂಗಮ ಮಧ್ಯಾಹ್ನ್ಯಾಸ ಸಾಯಾಹ್ನೇಷು ಚ ಸಂಧ್ಯಯೋಃ ಮಹಾನಿಶಿ ಸದಾ ರಕ್ಷ ಕಂಸಾರಿಷ್ಟ ನಿಷೂದನ ಯಕ್ಷ ರಕ್ಷಃ ಪಿಶಾಚಾಶ್ಚ ಗ್ರಹಾನ್ ಮಾತ್ರ ಗ್ರಹಾನಪಿ. ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮತ್ತು ಏನು ದಾನವನ್ನು ಕೊಡ್ತೀರೋ ಇಟ್ಕೊಂಡು ಮಾರನೇ ದಿವಸ ದ್ವಾದಶಿ ದಿವಸ ದಾನವನ್ನು ಕೊಡಬೇಕು. ಪಾರಣಿ ಸಮಯ ಐದು ಗಂಟೆ ನಲವತ್ತು ನಿಮಿಷದಿಂದ ಎಂಟು ಗಂಟೆ ಮೂವತ್ತು ನಿಮಿಷದವರೆಗೆ ನೀವು ಪಾರಣಿ ಅಂದರೆ ಅಡುಗೆ ನೈವೇದ್ಯವನ್ನು ಮಾಡಿ ಊಟವನ್ನು ಮಾಡ್ಬೋದು. ದ್ವಾದಶಿ ಕೂಡ ಒಂದೇ ಊಟ ಇರ್ತದೆ. ಮುಂಜಾನೆ ಊಟ ಮಾಡಿದ ಮೇಲೆ ರಾತ್ರಿ ಏನಾದರೂ ತಿಂಡಿ ತಿನ್ಬೋದು. ಈ ರೀತಿಯಾಗಿ ಏಕಾದಶಿಯ ಮೂರು ದಿವಸ ಈ ವ್ರತ ಆಚರಣೆಯಿಂದ ನೀವು ಈ ಕಲಿಯುಗದಲ್ಲಿ ಬೇಗ ಫಲವನ್ನು ಪಡಿತೇವೆ ಅಂಥೇಳಿ.
ಇನ್ನು ಈ ಪೂರ್ಣ ವಿವರವಾಗಿ ಏಕಾದಶಿ ವ್ರತ, ದ್ವಾದಶಿ ಎಲ್ಲ ಹೇಳ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಯಾಕಂದರೆ ಅಮಾವಾಸ್ಯೆ ವಿಶೇಷತೆ ಅದ ಈ ಸಲ, ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ಕಾರ.